ನಮಸ್ಕಾರ ಕರ್ನಾಟಕ ಧರ್ಮಸ್ಥಳದಲ್ಲಿ ಶಾಕಿಂಗ್ ಮೇಲೆ ಶಾಕಿಂಗ್ ಇನ್ಸಿಡೆಂಟ್ಗಳು ರಿಪೋರ್ಟ್ ಆಗ್ತಾ ಇದೆ ಅಂಡ್ ಕರ್ನಾಟಕದ ಸ್ಯಾಟಲೈಟ್ ಮಾಧ್ಯಮಗಳಲ್ಲಿ ನ್ಯೂಸ್ ಏಯ್ಟೀನ್ ಮತ್ತು ಗ್ಯಾರಂಟಿ ನ್ಯೂಸಿನ ಇಬ್ಬರಿಗೂ ಥ್ಯಾಂಕ್ಸ್ ಅನ್ನು ಹೇಳು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ ಗ್ಯಾರಂಟಿ ನ್ಯೂಸ್ ರಾಧಕ ರಾಧಾ ಹಿರೇಗೌಡರು ಮತ್ತು ನ್ಯೂಸ್ ಏಟೀನ್ ಇಬ್ಬರು ಕೂಡ ಯೋ ಡೂಯಿಂಗ್ ಎ ವಂಡರ್ಫುಲ್ ಜಾಬ್ ತುಂಬ ಥ್ಯಾಂಕ್ಸ್ ಕರ್ನಾಟಕದ ಧ್ವನಿಯಾಗಿದ್ದಕ್ಕೆ ನೀವೆಲ್ಲ ಗ್ರೌಂಡ್ ರಿಪೋರ್ಟಿಂಗ್ ಮಾಡ್ತಾ ಇರೋದಕ್ಕೆ ಒಂದಾದ ಮೇಲೆ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರವಾಗಿ ಶಾಕಿಂಗ್ ನ್ಯೂಸ್ಗಳು ಬರ್ತಾ ಇದೆ ಒಂದು ಆವಾಗಲೇ ಹೇಳಿದ ಹಾಗೆ ಒನ್ ಬೈ ಈಡಿಯಟ್ ಇನ್ಸ್ಪೆಕ್ಟರ್ ಎಸ್ ಐ ಟಿಯ ಟೀಮಿನ ಇನ್ಸ್ಪೆಕ್ಟರ್ ಆದಂತ ಮಂಜುನಾಥ್ ಗೌಡ ಆ ಭೀಮನಿಗೆ ಧಮಕಿ ಹಾಕಿರೋ ಒಂದು ವಿಚಾರ ಅದೊಂದು ಆಯ್ತು ಅಂತಂದ್ರೆ ಬೆಳ್ತಂಗಡಿ ಈ ಧರ್ಮಸ್ಥಳ ಪೊಲೀಸ್ ಠಾಣೆ ಬಂದು ಹೆಚ್ಚು ಕಡಿಮೆ ಒಂದು ಅದನ್ನೇ ಒಂದು ಒಂದು ಏಳೆಂಟು ವರ್ಷ ಆಗಿದೆ ಅದಕ್ಕೆ ಮುಂಚೆ ಬೆಳ್ತಂಗಡಿ ಪೊಲೀಸ್ ಅವರಿತ್ತು ಈಗ ಮತ್ತೊಂದು ಬೆಳ್ತಂಗಡಿ ಪೊಲೀಸರಿಂದ ಒಂದು ಶಾಕಿಂಗ್ ಇನ್ಸಿಡೆಂಟ್ ಏನು ಅಂತಂದ್ರೆ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಇಟ್ ವಾಸ್ ರಿಪೋರ್ಟೆಡ್ ಬೈ ಇಂಡಿಯಾ ಟುಡೇ ಇಂಡಿಯಾ ಟುಡೇ ಅವರು ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ ಅವಾಗಲೇ ನಾನು ಲೈವ್ ಅಲ್ಲಿ ತೋರಿಸಿದೆ ನಿಮಗೆ ರಾಷ್ಟ್ರೀಯ ಮಾಧ್ಯಮ ರಿಪೋರ್ಟಿಂಗ್ ಮಾಡ್ತಾ ಇದೆ ಏನಂತಂದ್ರೆ ರೆಕಾರ್ಡ್ಸು ಈ ಧರ್ಮಸ್ಥಳದ ಹತ್ಯಾಕಾಂಡ ಮತ್ತೆ ಸೂಸೈಡ್ಸ್ ಬಗ್ಗೆ ಅವರು ಹದಿನೈದು ವರ್ಷ ಆಗಿದೆ ಅಂತೇಳಿ ಎಂಟಾರ ರೆಕಾರ್ಡ್ಸ್ ಸುಟ್ಟಾಕಿದ್ದಾರೆ ಧರ್ಮಸ್ಥಳದ ಪೋಲೀ ಐ ಮೀನ್ ಧರ್ಮಸ್ಥಳದ ಬೆಳ್ತಂಗಡಿ ಪೊಲೀಸರು ಯಾರ ಮುಂದೆ ಈ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಮುಂಚೆ ಬೆಳ್ತಂಗಡಿನಲ್ಲಿ ಎಂಟೈರ್ ಧರ್ಮಸ್ಥಳ ಸಂಬಂಧಪಟ್ಟಂತ ಎಂಟೈರ್ ಸೂಸೈಡ್ ಕೇಸಸ್ ಏನ್ ರೆಕಾರ್ಡ್ ಆಗಿತ್ತು ಆ ಎಂಟೈರ್ ಹದಿನೈದು ವರ್ಷದ ರೆಕಾರ್ಡ್ ಆ ಬೆಳ್ತಂಗಡಿ ಪೊಲೀಸರು ರೆಕಾರ್ಡ್ಸ್ ಗಳನ್ನ ಹಾಕಿದ್ದಾರೆ ಅಂತ ಆರ್ ಟಿ ಐ ಆರ್ ಟಿ ಐ ಹಾಕಿದ್ದಾರೆ ಒಬ್ರು ಆರ್ ಟಿ ಐಗೆ ಉತ್ತರವನ್ನ ಕೊಟ್ಟಿದ್ದಾರೆ ಜಸ್ಟ್ ಇಮ್ಯಾಜಿನ್ ಯಾವ ಮಟ್ಟದಲ್ಲಿ ಆರೋಪಿಗಳನ್ನ ಬದುಕಿಸಲು ಇಡೀ ಪೊಲೀಸ್ ಇಲಾಖೆನೆ ಕೆಲಸ ಮಾಡ್ತಾ ಇದೆ ಎಸ್ಪೆಷಲಿ ಬೆಳ್ತಂಗಡಿ ಪೊಲೀಸರು ಕೆಲಸ ಮಾಡ್ತಾ ಇಡೀ ಹದಿನೈದು ವರ್ಷದ ರೆಕಾರ್ಡ್ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಬೆಳ್ತಂಗಡಿ ಪೊಲೀಸ್ ಇಡೀ ಹದಿನೈದು ವರ್ಷದ ರೆಕಾರ್ಡ್ಸ್ ಏನಿತ್ತು ಬೆಳ್ ನಮ್ಮ ಧರ್ಮಸ್ಥಳದ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಸೂಸೈಡ್ ಮಾಡ್ಕೊಂಡವರು ಕೊಲೆ ಆದವರು ಈ ಎಂಟೈರ್ ಡೀಟೇಲ್ಸ್ ಅನ್ನ ಇವರು ಬೆಳ್ತಂಗಡಿ ಪೊಲೀಸರು ಹದಿನೈದು ವರ್ಷದ ರೆಕಾರ್ಡ್ಸ್ ಧರ್ಮಸ್ಥಳದ ಸಂಬಂಧಪಟ್ಟಂತ ರೆಕಾರ್ಡ್ಸ್ ಅನ್ನ ಅವರು ಬೆಂಕಿ ಹಚ್ಚಿ ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ ಐಗೆ ರಿಪ್ಲೈ ಕೊಟ್ಟಿದ್ದಾರೆ ಹದಿನೈದು ವರ್ಷದ ಹಳೆಯ ರೆಕಾರ್ಡ್ ಅನ್ನ ಡೆಸ್ಟ್ರಾಯ್ ಮಾಡಬಹುದು ಬಟ್ ಇಷ್ಟು ಸೂಸೈಡ್ ಗಳಾಗಿರೋ ಧರ್ಮಸ್ಥಳದಲ್ಲಿ ಅದನ್ನ ಡಿಜಿಟಲೀಕರಣ ಅಟ್ಲೀಸ್ಟ್ ಅದನ್ನ ಸ್ಕ್ಯಾನ್ ಮಾಡಿ ಒಂದು ಕಾಪಿನ ಮಾಡಿಕೊಂಡು ಫಿಸಿಕಲ್ ಕಾಪಿನ ಬೇಕಾದ್ರೆ ನಾಶ ಮಾಡಬಹುದಾಗಿತ್ತು ಬಟ್ ಬೆಳ್ತಂಗಡಿ ಪೊಲೀಸರು ಕೊಲೆಗಾರರಿಗೆ ಹೆಲ್ಪ್ ಮಾಡಕ್ಕೋಸ್ಕರನೇ ಇಡೀ ರೆಕಾರ್ಡ್ಸ್ ಅನ್ನ ಸುಟ್ಟಾಕಿದಾರೆ ಎಂತ ದುರ್ದೈವ ನೋಡಿ ಪೊಲೀಸ್ ಇಡೀ ಬೆಳ್ತಂಗಡಿ ಪೊಲೀಸು ಕೊಲೆಗಾರರ ಪರವಾಗಿ ನಿಂತಿದೆ ಇದರಲ್ಲಿ ಸ್ಪಷ್ಟವಾಗತ್ತೆ ಆರ್ ಟಿ ಐ ಅಪ್ಲೈ ಮಾಡಿದ್ರು ಹದಿನೈದು ವರ್ಷದ ರೆಕಾರ್ಡ್ಸ್ ಅನ್ನ ಕೊಡಿ ಅಂತ ಕೇಳಿದ್ರೆ ಬೆಳ್ತಂಗಡಿ ಪೊಲೀಸರು ಹೇಳಿದ್ದಾರೆ ಇಲ್ಲ ಆ ದಾಖಲೆಗಳನ್ನೆಲ್ಲ ನಾವು ಹದಿನೈದು ವರ್ಷ ಕಳೆದ ನಾಶ ಮಾಡಿದ್ದೀವಿ ಸುಟ್ಟಾಕಿದ್ದೀವಿ ಅಂತೇಳಿ ಆರ್ ಟಿ ಐಗೆ ರಿಪ್ಲೈ ಕೊಟ್ಟಿದ್ದಾರೆ ಈ ಲೆವೆಲ್ ಅಲ್ಲಿ ಅಲ್ಲಿನ ಬೆಳ್ತಂಗಡಿ ಮತ್ತೆ ಆ ಸುತ್ತಮುತ್ತ ಪೊಲೀಸರು ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರ ಹೋಮ್ ಮಿನಿಸ್ಟರು ಇದನ್ನು ವಾಚ್ ಮಾಡ್ತಾ ಇದ್ದಾರೆ ಅಂಡ್ ದಿಸ್ ವಾಸ್ ರಿಪೋರ್ಟೆಡ್ ಇಂಡಿಯಾ ಟುಡೇ ಅನ್ನೋ ಅಂತ ಐ ಮೀನ್ ರಾಷ್ಟ್ರೀಯ ಮಾಧ್ಯಮ ರಿಪೋರ್ಟ್ ಮಾಡ್ತಾ ಇದೆ ಸಂಜೆ ಆದ್ರೆ ನಂದು ಅರಿಕತೆ ಕೇಳೋ ಅಂತೇಳೋ ಅಂತ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರೆ ಯಾವ ಮುಖ ಇಟ್ಕೊಂಡು ಸಾಂಕಾಲ ಹೊತ್ಲು ನಿಮ್ಮ ಅರಿಕತೆ ರೀ ಆ ಧರ್ಮಸ್ಥಳದ ಬಗ್ಗೆ ಒಂದು ರಿಪೋರ್ಟಿಂಗ್ ಮಾಡಿಲ್ಲ ತಾವು ನೈತಿಕತೆ ಹೊತ್ತಾದ್ರೂ ಅಟ್ ಲೀಸ್ಟ್ ಒಂದು ರಿಪೋರ್ಟ್ ಅನ್ನ ಮಾಡ್ಬೇಕಾಯ್ತು ಪಬ್ಲಿಕ್ ಟಿವಿ ರಂಗನಾಥ್ ಸಂಜೆ ಆದ್ರೆ ನಿಮ್ಮ ಅರಿಕತೆಯನ್ನ ಜನ ಕೇಳ್ಬೇಕೇನ್ರಿ ಪಬ್ಲಿಕ್ ಟಿವಿ ರಂಗನಾಥ್ ಆ ರಾಕೇಶ್ ಶೆಟ್ಟಿ ನೋಡಿದ್ರೆ ಒನ್ ಸೈಡ್ ಚೋಡಿ ಓಡಿಸ್ತಾ ಇದ್ದಾನೆ ಅಲ್ಲಿ ಗ್ರೌಂಡ್ ಅಲ್ಲಿ ರಿಪೋರ್ಟ್ ಮಾಡ್ತಾ ಇರೋದು ಎರಡು ಮಾಧ್ಯಮ ಕರ್ನಾಟಕದಲ್ಲಿ ಇಷ್ಟು ಮಾಧ್ಯಮಗಳಿವೆ ಗ್ರೌಂಡ್ ಅಲ್ಲಿ ರಿಪೋರ್ಟ್ ಮಾಡ್ತಾ ಇರೋದು ಒಂದು ಗ್ಯಾರಂಟಿ ನ್ಯೂಸಿನ ರಾಧಾ ಹಿರೇಗೌಡರು ರಾಧಾ ಹಿರೇಗೌಡರಿಗೆ ಸ್ಪೆಷಲ್ ಥ್ಯಾಂಕ್ಸ್ನ ಹೇಳ್ಬೇಕು ಯಾಕೆ ಅಂತಂದ್ರೆ ಆ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೇಶವಮೂರ್ತಿ ಗೌಡ ಬಳಿ ನಿಜವನ್ನ ನೀವು ಕಕ್ಸಿದ್ದೀರಾ ಆ ಕನ್ಫೆಷನ್ ಸ್ಟೇಟ್ಮೆಂಟ್ ಒಂದು ಸಾಕು ರಾಜೇಗೌಡರ ಮುಂದೆ ಕೊಟ್ಟಂತ ಕನ್ಫೆಷನ್ ಸ್ಟೇಟ್ಮೆಂಟ್ ಏನಿದೆ ಆ ಕೇಶವ ಅದನ್ನ ಅವ್ರ ಕನ್ಫೆಷನ್ ಸ್ಟೇಟ್ಮೆಂಟ್ ಆಗಿ ಎಸ್ ಐ ಟಿ ಪರಿಗಣಿಸಿದ್ರೆ ಖಂಡಿತವಾಗಿ ಅವನನ್ನು ಅರೆಸ್ಟ್ ಮಾಡಬೇಕಾಗುತ್ತೆ ಅವನ ಹಿಂದೆ ಆ ಮೂರ್ತಿ ಗೌಡ ಇಂಜಿನಿಯರ್ ಇರೋ ಷಡ್ಯಂತ್ರವನ್ನು ಅರೆಸ್ಟ್ ಮಾಡ್ಬೇಕಾಗತ್ತೆ ಆ ಜರ್ನಲಿಸ್ಟಿನ ಒಂದು ಆಯ್ತು ಹಿರಿಮೆಯನ್ನ ಐ ಥಿಂಕ್ ಗ್ಯಾರಂಟಿ ನ್ಯೂಸಿನ ರಾಜ ತುಂಬಾ ಥ್ಯಾಂಕ್ಸ್ ರಾಧಾಗೌಡರ ನ್ಯೂಸ್ ಏಟಿಗೂ ತುಂಬಾ ಥ್ಯಾಂಕ್ಸ್ ಆ ಬಟ್ ಆದ್ರೆ ಸಾಯಂಕಾಲ ಆದ್ರೆ ನಿಮ್ಮ ಕಂತೆ ಪುರಾಣಗಳನ್ನು ಬಡ್ಕೊಳೋ ಅಂತ ಪಬ್ಲಿಕ್ ಟಿವಿ ರಂಗಣ ಏನಾಯ್ತು ರಂಗಣ ಯಾವ ಮಟ್ಟಕ್ಕೆ ಅಂದ್ರೆ ಈ ಮಟ್ಟಕ್ಕೆ ಮಾಫಿಯಾಗಳು ನಡೀತವೆ ಅಂತ ಆಯ್ತು ಸತ್ಯವನ್ನ ರಿಪೋರ್ಟ್ ಮಾಡೋಕ್ಕೆ ಹೆಗಿತ್ತಲ್ಲ ಅಂದಮೇಲೆ ಆ ಪಬ್ಲಿಕ್ ಟಿವಿನ ಏನು ಬಡ್ಕೊಂಡಿದ್ರ ಮುಚ್ಚಾಕ್ಬಿಟ್ಟು ಹೋಗಿ ಅಥವಾ ಕೆಲವರಿಗೋಸ್ಕರ ನೀವು ನೀವು ನಿಮ್ಮ ಚಾನಲಲ್ಲಿ ಅಲ್ಲಿ ಸಾಯಂಕಾಲ ಹೊತ್ತು ಪುರಾಣ ಅಂತಂದರೆ ಮತ್ತೆ ಇನ್ನೇನಕ್ಕೋಸ್ಕರ ಚಾನಲ್ಸ್ ಇರಬೇಕು ಏನ್ ಯಾವ ಸ್ನೇಹಿತರ ಸಾರಿ ಥ್ಯಾಂಕ್ ಯು ಏನೋ ಧರ್ಮಸ್ಥನ್ ಬೆಳ್ತಂಗಡಿ ಪೊಲೀಸರು ಸಂಪೂರ್ಣ ದಾಖಲೆಗಳನ್ನು ನಾಶ ಮಾಡಿದ್ದಾರೆ ಈಗ ಹೇಗೆ ರಿಕವರಿ ಮಾಡಬೇಕು ಇದ್ರ ಮೇಲೆ ಏನು ತನಿಖೆ ಮಾಡಬೇಕು ವೆರಿ ವೆರಿ ಸೆನ್ಸಿಟಿವ್ ಇನ್ಫಾರ್ಮೇಷನ್ನ ಸುಟ್ಟು ಹಾಕಿದ್ದಾರೆ ಬೆಳ್ತಂಗಡಿ ಪೊಲೀಸರು ಹದಿನೈದು ವರ್ಷದ ಸಂಪೂರ್ಣ ಧರ್ಮಸ್ಥಳದ ದಾಖಲೆಗಳನ್ನು ಬೆಂಕಿ ಹಾಕಿದ್ದಾರೆ ನಾಶ ಮಾಡಿದ್ದಾರೆ ಡೆಸ್ಟ್ರಾಯ್ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಏನ್ರೀ ಇದು ಈ ಮಟ್ಟಕ್ಕೆ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡ್ತೀರಾ ಹ ಅಲ್ಲಿರುವಂತ ಬೆಳ್ತಂಗಡಿ ಪೊಲೀಸರು ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ಥ್ಯಾಂಕ್ ಯು